ವಿಜ್ಞಾನ ವಿಭಾಗದಲ್ಲಿ 581 ತೆಗೆಯೋದ್ರ ಮುಖಾಂತರ ಸೂರಜು ಒಳ್ಳೆಯ ಅಂಕವನ್ನು ಪಡೆದಿದ್ದಾನೆ.
ಬೆಳಗ್ಗೆ 8:15ಗೆ ಕ್ಲಾಸ್ ಹೇಳಿದ್ರು ಬರ್ತಾರೆ, ಸಂಜೆ 4:30 ತನಕ ನಿಲ್ಲಿಕ್ಕೆ ಹೇಳಿದ್ರು ನಿಲ್ತಾರೆ.
ವೀಕ್ಷಕರೇ ನಮಸ್ತೆ. PUC ಫಲಿತಾಂಶ ಪ್ರಕಟಗೊಂಡಿದೆ. ಈ ಪರಿಸರದ sullia ಮತ್ತು ನಮ್ಮ ಈ ಸುಬ್ರಹ್ಮಣ್ಯದ ಎಲ್ಲ ಕಾಲೇಜುಗಳು ಅತ್ಯುತ್ತಮ ಫಲಿತಾಂಶವನ್ನು ದಾಖಲಿಸಿದೆ. ನಾನು ಈಗ ಇರುವಂಥದ್ದು ಶ್ರೀ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜು. ಈಗ ಇದು ಕಡಬ ತಾಲೂಕಿನಲ್ಲಿದ್ದರೆ ಅದರ ಶಿಕ್ಷಣದ ವ್ಯವಸ್ಥೆಯಲ್ಲಿ ಇನ್ನೂ ಕೂಡ ಈ ಸುಳ್ಯದೊಂದಿಗೆ ಇದೆ. ಶಿಕ್ಷಣ ಇಲಾಖೆಯ ಮಟ್ಟಿಗೆ ತುಂಬ ವಿದ್ಯಾರ್ಥಿಗಳಿದ್ದಾರೆ. ಹಾಗಾಗಿ ಒಂದು ದೊಡ್ಡ ಸಾಧನೆಯನ್ನು ಮಾಡಿರುವಂಥದ್ದು. ಪ್ರಾಂಶುಪಾಲರು, ಅದೇ ರೀತಿ ವಿದ್ಯಾರ್ಥಿಗಳು, ಉಪನ್ಯಾಸಕರು ಎಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. 100% ಫಲಿತಾಂಶವನ್ನು ಪಡೆಯುವುದು ಮಾತ್ರ ಅಲ್ಲ, ತಾಲೂಕು ಮಟ್ಟದಲ್ಲಿ ಕೂಡ ಸೈನ್ಸ್ನಲ್ಲಿ ಅತ್ಯುತ್ತಮವಾದ ಟಾಪರ್ ಆಗಿ ಈ ವಿದ್ಯಾಸಂಸ್ಥೆಯವರು ಮೂಡಿಬಂದಿದ್ದಾರೆ. ಅದೇ ರೀತಿ ಕಲಾ ವಿಭಾಗದಲ್ಲಿ ಕೂಡ ಟಾಪರ್ಗಳಲ್ಲಿ ಇಬ್ಬರು ಇದೇ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು. ಹಾಗಾಗಿ ಸಹಜವಾಗಿ ಸಂಭ್ರಮ ಖುಷಿಯಲ್ಲಿರುವಂಥ ಈ ಶಾಲೆಯ ಪ್ರಾಂಶುಪಾಲರು, ಉಪನ್ಯಾಸಕರು ಹಾಗೂ ಈ ಟಾಪರ್ಗಳಾಗಿರುವ ವಿದ್ಯಾರ್ಥಿಗಳನ್ನು ಕೂಡ ಮಾತನಾಡಿಸೋಣ. ಪ್ರಾಂಶುಪಾಲರಾಗಿರುವಂಥ ಸೋಮಶೇಖರ್ ನಾಯ್ಕ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
First of congrats.
Thank you very much. ಖುಷಿ ಆಯಿತು, <laughs>
ತುಂಬ ದೊಡ್ಡ ಮಟ್ಟದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇದ್ದಾರೆ, ಗ್ರಾಮೀಣ ಪ್ರದೇಶದಿಂದ ಬರುವವರಿದ್ದಾರೆ. ಒಂದು ಒಳ್ಳೆಯ ಸಾಧನೆಯನ್ನು ಮಾಡಿದ್ದೀರಿ, ಏನನ್ನಿಸ್ತದೆ?
ಭಾಳ ಖುಷಿ ಆಗ್ತದೆ. ನಮ್ಮ ಕಾಲೇಜಿನಲ್ಲಿ 415 ಜನ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದರು. ಅದರಲ್ಲಿ 402 ವಿದ್ಯಾರ್ಥಿಗಳು ಪಾಸಾಗೋದ್ರ ಮುಖಾಂತರ 97% ರಿಸಲ್ಟನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ 68 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ಹಾಗೂ 269 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿರೋದು. ಅದು ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿದಿನ ಸರಿಸುಮಾರು 3, 4, 5 ಕಿಲೋಮೀಟರ್ಗಳನ್ನು ನಡ್ಕೊಂಡು ಬಂದು ಕಾಲೇಜಿಗೆ ಬರ್ತಾ ಇರ್ತಾರೆ. ಅಂತಹ ವಿದ್ಯಾರ್ಥಿಗಳ ಸಾಧನೆಯನ್ನು ನೋಡಿದಾಗ ನಮಗೆ ಭಾಳ ಸಂತೋಷ ಆಗ್ತದೆ. ಅದರಲ್ಲೂ ಕೂಡ ವಿಜ್ಞಾನ ವಿಭಾಗದಲ್ಲಿ 581 ತೆಗೆಯೋದ್ರ ಮುಖಾಂತರ ಸೂರಜು ಒಳ್ಳೆಯ ಅಂಕವನ್ನು ಪಡೆದಿದ್ದಾನೆ ಅನ್ನೋವಂತಹದ್ದು ಖುಷಿ ಇದೆ.
ಓಕೆ, ಇನ್ನೂ ಟಾಪರ್ಗಳು, ಇನ್ನೂ ಡಿಸ್ಟಿಂಕ್ಷನ್ ಪಡೆಯುವ ವಿದ್ಯಾರ್ಥಿಗಳ ಮಾಹಿತಿ ಹೇಳುವುದಾದರೆ ಇದೆಯಾ?
ಅದೇ ಡಿಸ್ಟಿಂಕ್ಷನ್ನು ಪಡೆದಿರುವಂತಹವರಲ್ಲಿ 68 ವಿದ್ಯಾರ್ಥಿಗಳಿದ್ದಾರೆ. ಕಲಾ ವಿಭಾಗದಲ್ಲಿ ಶ್ರೇಯಾ ಮತ್ತು ಇನ್ನೊಂದು ವರ್ಷಿಣಿ ಅನ್ನುವಂತಹ ವಿದ್ಯಾರ್ಥಿನಿ 565 ಅಂಕಗಳನ್ನು ಪಡೆದಿದ್ದಾರೆ. ಹಾಗೆ ವಾಣಿಜ್ಯ ವಿಭಾಗದಲ್ಲಿ ಪ್ರೀತಿ RK Rai ಅನ್ನುವಂತಹ ವಿದ್ಯಾರ್ಥಿನಿ ಒಳ್ಳೆಯ ಅಂಕವನ್ನು ಪಡೆದು 565 ಅಂತ ತಿಳ್ಕೊಳ್ತೇನೆ.
ಓಕೆ
ಹಾಗೆ 575 ಅಂಕವನ್ನು ಪಡೆದು ಕಂಪ್ಯೂಟರ್ ಸೈನ್ಸಿನ ವಿದ್ಯಾರ್ಥಿನಿ ಒಳ್ಳೆ ಉತ್ತಮ ಅಂಕವನ್ನು ಪಡ್ಕೊಂಡಿದ್ದಾರೆ.
ಓಕೆ, ಈ ವಿದ್ಯಾಸಂಸ್ಥೆಯ ವಿಶೇಷತೆ ಏನು ಸರ್?
ಭಾಳ ನಾವು ಯೂನಿಕ್ಕಾಗಿ ಆಲೋಚನೆಯನ್ನು ಮಾಡ್ತೀವಿ. ಕೇವಲ ಪರೀಕ್ಷೆಯನ್ನು ಮಾತ್ರ ಇದು ನೋಡ್ಕೊಳ್ಳೋದಿಲ್ಲ, ನಾವು ಪ್ರತಿ ಬಾರಿಯೂ ಕೂಡ ನಮ್ಮ ಕಾಲೇಜಿನಲ್ಲಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗಳಿಗೆ ಟ್ರೈನಿಂಗನ್ನು ಕೊಡ್ತಾಯಿದ್ದೀವಿ. ಇವತ್ತಿನಿಂದ ಅದು ಪ್ರಾರಂಭ ಆಗಬೇಕಾಗಿತ್ತು, ನಿನ್ನೆ ರಿಸಲ್ಟ್ ಬಂದಿರೋದ್ರಿಂದ 1-2 ದಿನ ಲೇಟ್ ಆಗ್ತದೆ. ಕಂಪ್ಯೂಟರ್ ಕ್ಲಾಸಸ್ಗಳು ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ನಾವು ಕಂಪ್ಯೂಟರ್ ಕ್ಲಾಸಸ್ಗಳನ್ನು ನಡೆಸ್ತೇವೆ. ಟ್ಯಾಲಿವರೆಗೆ ಅವರಿಗೆ ಕೋಚಿಂಗನ್ನು ಕೊಡ್ತೇವೆ. ಅದರ ಜೊತೆಗೆ ಏನು ನಮಗೆ DTPಗೆ ಸಹಾಯವಾಗುವಂತಹ ಕಂಪ್ಯೂಟರ್ ನಾಲೆಡ್ಜನ್ನು ಕೂಡ ಕೊಡ್ತೇವೆ. ಅದರ ಜೊತೆಗೆ ಕೋರೋಡ್ರಾಲು ಮತ್ತು ಫೋಟೋಶಾಪು ಇವುಗಳ ಇದನ್ನು ಕೂಡ ಟ್ರೈನಿಂಗನ್ನು ಕೂಡ ನಮ್ಮ ಕಾಲೇಜಿನಲ್ಲಿ ಕೊಡ್ತೇವೆ. ಅಷ್ಟಲ್ದಲೇ ಭಾಳ ಇಂಪಾರ್ಟೆಂಟ್ ಆಗಿರುವಂತಹದ್ದನ್ನು ಇದು ಈ ಎಲ್ಲ ಏನು ತರಬೇತಿ ಕೊಡ್ತೇವೆ, ಅದಕ್ಕೆ NITK ಅವರು ಸರ್ಟಿಫಿಕೇಟನ್ನು ಕೊಡ್ತಾರೆ. NITK ಇಂದ ಸ್ಟೆಪ್ ಅನ್ನುವಂತಹ ಒಂದು ವಿಂಗ್ ಇದೆ. ಆ ವಿಂಗಿನಿಂದ ಅವರು ಬಂದು ಪರೀಕ್ಷೆಯನ್ನು ಕೊಡ್ತಾರೆ. ಆ ಪರೀಕ್ಷೆಯಲ್ಲಿ ಪಾಸಾದಂತಹ ವಿದ್ಯಾರ್ಥಿಗಳಿಗೆ ಆ ಸರ್ಟಿಫಿಕೇಟನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ತುಂಬ ಖುಷಿ ಇದೆ, ಭಾಳ ಸಂತೋಷ ಆಗ್ತದೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಉತ್ತಮ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕು, ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಕೊಡಬೇಕು. ಒಂದು ವೇಳೆ ಅವರು ಮಧ್ಯದಲ್ಲಿ ಏನಾದ್ರು ವಿದ್ಯಾಭ್ಯಾಸವನ್ನು ನಿಲ್ಲಿಸಲೇಬೇಕಾದ ಅನಿವಾರ್ಯತೆ ಬಿದ್ದಾಗ ಖಂಡಿತವಾಗಿಯೂ ಕೂಡ ಅದರಲ್ಲಿ ಬೆನಿಫಿಟ್ ಆಗಬೇಕು, ಆ ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅನ್ನುವಂಥ ಆಲೋಚನೆ ಮಾಡಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಇದನ್ನೆಲ್ಲ ರೂಪಿಸ್ತೇವೆ.
ಓಕೆ. ಪ್ರಿಯ ವೀಕ್ಷಕರ, ನಮ್ಮೊಂದಿಗೆ ಉಪನ್ಯಾಸಕರಾಗಿರುವಂಥ ಜಯಪ್ರಕಾಶ್ ಅವರು ಕೂಡ ಇದ್ದಾರೆ. ನಿಮಗೂ ಕೂಡ ಅಭಿನಂದನೆಗಳು.
Thank you sir.
ಯಾಕಂದರೆ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿರುವಾಗ ಈ 97% ಸಾಧನೆ ಮಾಡುವಂಥದ್ದು ತುಂಬ ನಿಜವಾಗಿಯೂ ಅದು ಬಹಳ ದೊಡ್ಡ ಸಾಧನೆ. ಇಲ್ಲಿಯ ವಿದ್ಯಾರ್ಥಿಗಳು ತುಂಬ ಜನ ಟಾಪರ್ ಕೂಡ ಆಗಿದ್ದಾರೆ. ಯಾವ ರೀತಿ ಸ್ಟಡಿ ಮೆಥಡ್ ಬೇಕು ಅಂತ ಅವರಿಗೆ ಹೇಳ್ತೀರಿ?
ಸರ್, ಪ್ರಥಮವಾಗಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಅವರಲ್ಲಿ ಮೊದಲು ಅರ್ಪಣಾ ಮನೋಭಾವ ಇರಬೇಕು, ಮತ್ತು ಯಾವುದೇ ಸಮಯದಲ್ಲೂ ಕೂಡ ಕಲಿಯುವ ಆಸಕ್ತಿಯನ್ನು ಬೆಳೆಸ್ಕೊಂಡಿರಬೇಕು. ಆ ರೀತಿಯಲ್ಲಿ ನಮ್ಮ ಸಂಸ್ಥೆಗೆ ಬರುವ ಎಲ್ಲ ವಿದ್ಯಾರ್ಥಿಗಳು 100%ಲ್ಲಿ ಒಂದು 75% ವಿದ್ಯಾರ್ಥಿಗಳು ಕನ್ನಡ ಮೀಡಿಯಮಿಂದ ಬರ್ತಾರೆ, 25% ವಿದ್ಯಾರ್ಥಿಗಳು ಇಂಗ್ಲೀಷ್ ಮೀಡಿಯಮಿಂದ ಬರ್ತಾರೆ. ಎಲ್ಲದರಲ್ಲೂ ಯಾವುದೇ ಮೀಡಿಯಮಿಂದ ಬಂದರೂ ಕೂಡ ಅತಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಇಂಟ್ರೆಸ್ಟನ್ನು ತೋರಿಸಿ ನಾವು ಸಮಯಕ್ಕೆ ಸರಿಯಾಗಿ ಏನೇ ಕ್ಲಾಸ್ ಹೇಳಿದರು ಎಲ್ಲ ಕ್ಲಾಸಿಗೂ ಅವರು ಅಟೆಂಡ್ ಆಗ್ತಾರೆ. ಬೆಳಗ್ಗೆ 8:15ಗೆ ಕ್ಲಾಸ್ ಹೇಳಿದ್ರು ಬರ್ತಾರೆ, ಸಂಜೆ 4:30 ತನಕ ನಿಲ್ಲಕ್ಕೆ ಹೇಳಿದ್ರು ನಿಲ್ತಾರೆ. ಮತ್ತು ನಾವು ಹೇಳಿದ್ದನ್ನು ಅಷ್ಟೇ ಚೆನ್ನಾಗಿ ಫಾಲೋ ಮಾಡ್ತಾರೆ. ನಾವು ಕೂಡ ಅಷ್ಟೇ ಚೆನ್ನಾಗಿ ಅವರಿಗೆ ರಜಾ ಕಾಲದಲ್ಲೂ ಕೂಡ ಎಲ್ಲ ರೀತಿಯ ತರಗತಿಗಳನ್ನ ಮಾಡ್ತಾ ಇರೋದ್ರಿಂದ CET, NEET coaching ಮತ್ತು ಕ್ರಾಶ್ ಕೋರ್ಸು ಮತ್ತು ಅವರಿಗೆ ಸಿಲೆಬಸ್ಸನ್ನು ಆದಷ್ಟು ಬೇಗ ಒಂದು ನವೆಂಬರ್ 30ರೊಳಗಡೆ ಮುಗಿಸಿ ಅವರಿಗೆ ಡಿಸೆಂಬರಿಂದ ರಿವಿಷನು ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ನಾವು ಮ್ಯಾಕ್ಸಿಮಮ್ ನಮ್ಮ ಫ್ಯಾಕಲ್ಟಿ ಕಡೆಯಿಂದ ಪ್ರಾಂಶುಪಾಲರ ಒಂದು ಸಹಕಾರ ಎಲ್ಲ ರೀತಿಯಲ್ಲೂ ಇರೋದ್ರಿಂದ ನಾವು ಅವರಿಗೆ ಅತಿ ಹೆಚ್ಚೆಚ್ಚವಾಗಿ ಎಷ್ಟಾಗುತ್ತೋ ನಮ್ಮ ಕಡೆಯಿಂದ ಎಫರ್ಟ್ ಹಾಕಿ ಅವರಿಗೆ ನಾವು ವರ್ಕ್ ಮಾಡಿಸ್ತೀವಿ.
ಆ ರೀತಿಯಲ್ಲಿ ಆ ಮಕ್ಕಳು ಕೂಡ ಹಾಗೆ ವರ್ಕ್ ಮಾಡ್ತಾರೆ, ಅಷ್ಟೇ ಡೆಡಿಕೇಟೆಡ್ ಇದ್ದಾರೆ. ಹಾಗಾಗಿ ನಮಗೆ ಉತ್ತಮ ಫಲಿತಾಂಶ ಕೊಡಲಿಕ್ಕೆ ಸಾಧ್ಯವಾಗ್ತಾ ಇದೆ.
ಈ ದೊಡ್ಡ ಸಾಧನೆಗೆ ಸಹಜವಾಗಿ ಉಪನ್ಯಾಸಕರ ಸಹಕಾರ ಬೇಕಾಗ್ತದೆ, ಪ್ರೇರಣೆ ಬೇಕಾಗ್ತದೆ, ಜೊತೆಗೆ ವಿದ್ಯಾರ್ಥಿಗಳು ಕೂಡ ಅವರ ಶ್ರಮ ಎಲ್ಲವೂ ಕೂಡ ಬೇಕಾಗ್ತದೆ. ಇದನ್ನು ಹೇಳೋದಾದ್ರೆ ಸರ್?
ಖಂಡಿತವಾಗಿಯೂ ನಮ್ಮ ಕಾಲೇಜು ಅತ್ಯುತ್ತಮ ಉಪನ್ಯಾಸಕರನ್ನು ಹೊಂದಿದೆ. ಕನಿಷ್ಠ ಪಕ್ಷ 15 ವರ್ಷ ಅನುಭವ ಇರುವಂಥ ಎಲ್ಲ ಉಪನ್ಯಾಸಕರು ಒಳ್ಳೆ ರೀತಿಯಲ್ಲಿ ಪಾಠವನ್ನು ಮಾಡ್ತಾರೆ. ಅದರಿಂದಲೇ ಇವತ್ತೇನಾದರೂ ರಿಸಲ್ಟ್ ಒಳ್ಳೆಯದಾಗಿ ಬರ್ತಾ ಇದೆ ಅಂತ ಅಂದರೆ, ಕಳೆದ 4 ವರ್ಷದ ಗ್ರಾಫನ್ನು ನೋಡಿದಾಗ ನಮ್ಮ ಗ್ರಾಫು ತುಂಬ ಚೆನ್ನಾಗಿದೆ, ಭಾಳ ಖುಷಿಯಾಗ್ತದೆ. ಅದಕ್ಕೆ ಕಾರಣ, ಮುಖ್ಯ ಕಾರಣ ನಮ್ಮ ಉಪನ್ಯಾಸಕರುಗಳು, ಅದರ ಜೊತೆಯಲ್ಲಿ ನಮ್ಮ ವಿದ್ಯಾರ್ಥಿಗಳ ಪರಿಶ್ರಮ ಮತ್ತು ಪೋಷಕರ ಸಹಕಾರ ಇಲ್ಲದೇ ನಾವೇನೂ ಮಾಡೋಕ್ಕಾಗೋದಿಲ್ಲ. ಖಂಡಿತವಾಗಿಯೂ ನಮ್ಮ ಕಾಲೇಜಿಗೆ ಬರುವಂತಹ ಎಲ್ಲ ವಿದ್ಯಾರ್ಥಿಗಳು ತುಂಬ ಒಬಿಡಿಯೆಂಟ್ ಆಗಿರ್ತಾರೆ, ತುಂಬ ಶಿಸ್ತುಬದ್ಧಾಗಿ ಕಾಲೇಜಿಗೆ ಬರುವಂತಹ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಆ ಎಲ್ಲ ವಿದ್ಯಾರ್ಥಿಗಳು ಪರಿಶ್ರಮವನ್ನು ಹಾಕಿ ಉತ್ತಮವಾದಂತಹ ಫಲಿತಾಂಶವನ್ನು ತಂದುಕೊಟ್ಟಿರೋದು ನನಗೆ ಭಾಳ ಸಂತೋಷ ಇದೆ. ಎಲ್ಲ ಪೋಷಕರಿಗೆ ಧನ್ಯವಾದವನ್ನು ಹಾಗೆ ಉಪನ್ಯಾಸಕರಿಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಯಲ್ಲಿ ನಮ್ಮ ಆಡಳಿತ ಮಂಡಳಿ ಶ್ರೀಯುತ ಸಂತೋಷ್ ಕುಮಾರ್ ಸರ್ ಅವರು ನಮಗೆ ಅಡ್ಮಿನಿಸ್ಟ್ರೇಟರ್ ಆಗಿರ್ತಾರೆ, ಈ ಅಪಾರ ಜಿಲ್ಲಾಧಿಕಾರಿಗಳು. ಹಾಗೆಯೇ ನಮಗೆ ಕಾರ್ಯದರ್ಶಿಗಳಾಗಿ ಅರವಿಂದ್ ಅಯ್ಯಪ್ಪ ಸುತಗೊಂಡಿಯವರಿದ್ದಾರೆ.
ಪ್ರಿಯ ವೀಕ್ಷಕರೇ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಧಾರ್ಮಿಕವಾಗಿ ದೊಡ್ಡ ಹೆಸರಿದೆ. ಆದರೆ ಇದು ಶೈಕ್ಷಣಿಕವಾಗಿ ಕೂಡ ಇಲ್ಲಿನ ವಿದ್ಯಾಸಂಸ್ಥೆಗಳು ದೊಡ್ಡ ಸಾಧನೆಯನ್ನು ಮಾಡಿದೆ. ದೊಡ್ಡ ಹೆಸರಿರುವಂಥ, ದೊಡ್ಡ ಸಂಖ್ಯೆಯ ವಿದ್ಯಾರ್ಥಿಗಳಿರುವಂಥ ಈ ವಿದ್ಯಾಸಂಸ್ಥೆ SSPUC PUCಯಲ್ಲೂ ಕೂಡ ದೊಡ್ಡ ಸಾಧನೆಯನ್ನು ಮಾಡಿದೆ. ಎಲ್ಲ ಆಡಳಿತ ಮಂಡಳಿಗೆ, ಪ್ರಾಂಶುಪಾಲರು ಮತ್ತು ಉಪನ್ಯಾಸಕ ವೃಂದದವರು, ಎಲ್ಲ ವಿದ್ಯಾರ್ಥಿಗಳಿಗೆ, ಟಾಪರ್ಗಳಿಗೆ ನಮ್ಮ ಕಡೆಯಿಂದಲೂ ಕೂಡ ಅಭಿನಂದನೆಯನ್ನು ಹೇಳ್ತಾ, ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.